ಪ್ರೀತಿಯ ಆತ್ಮೀಯ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕ ಬಂಧುಗಳಿಗೆ punarviedusanskar ಕಡೆಯಿಂದ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಶಿಕ್ಷಕರ ದಿನಾಚರಣೆಯನ್ನ ನಾವು ಯಾರ ಒಂದು ನೆನಪಿಗಾಗಿ ಆಚರಣೆಯನ್ನ ಮಾಡ್ತೀವಿ? ಡಾಕ್ಟರ್ ಸರ್ವೆಪಲ್ಲಿ ರಾಧಾಕೃಷ್ಣನ್ ಅವರನ್ನ ನಾವು ಈ ಒಂದು ಸುದಿನದ ಸಂದರ್ಭದಲ್ಲಿ ನೆನ್ಕೊಳ್ಬೇಕು. ಅವರ ಒಂದು ಹುಟ್ಟಿದ ಹಬ್ಬವನ್ನ ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆಯನ್ನ ಮಾಡ್ತೀವಿ. ಪ್ರೀತಿಯ ವೀಕ್ಷಕರೇ, ಸರ್ವೆಪಲ್ಲಿ ರಾಧಾಕೃಷ್ಣನ್ ರವರ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarviedusanskar. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಐಕಾನ್ ಬೆಲ್ ಅನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಸರ್ವೆಪಲ್ಲಿ ರಾಧಾಕೃಷ್ಣನ್ ರವರ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಒಮ್ಮೆ ಇವರು ರಷ್ಯಾಕ್ಕೆ ಭೇಟಿಯನ್ನ ಕೊಟ್ಟಿರ್ತಾರೆ. ರಷ್ಯಾಕ್ಕೆ ಭೇಟಿಯನ್ನ ಕೊಟ್ಟಾಗ ಆ ರಷ್ಯಾ ದೇಶದ ಅಧ್ಯಕ್ಷ ಸ್ಟಾಲಿನ್ ರವರು ರಾಧಾಕೃಷ್ಣನ್ ರವರನ್ನ ಕುರಿತು ಕೆಲವೊಂದು ಮಾತುಗಳನ್ನ ಹಾಡ್ತಾರೆ. ಏನಪ್ಪಾ ಅಂತಂದ್ರೆ, ನೀವೊಬ್ಬರೇ ನನ್ನನ್ನ ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದವರು, ನೀವು ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದೀರಾ. ಅಂದ್ರೆ ರಷ್ಯಾಕ್ಕೆ ಭೇಟಿಯನ್ನ ಕೊಟ್ಟಿರ್ತಾರೆ ಡಾಕ್ಟರ್ ಸರ್ವೆಪಲ್ಲಿ ರಾಧಾಕೃಷ್ಣನ್ ರವರು. ಮಾಸ್ಕೋದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನ ಹಮ್ಮಿಕೊಂಡಿರ್ತಾರೆ. ಆಗ ರಷ್ಯಾದ ಅಧ್ಯಕ್ಷ ಸ್ಟಾಲಿನ್ ಹೇಳುವಂತಹ ಮಾತು ಇದಾಗಿದೆ: ನೀವೊಬ್ಬರೇ ನನ್ನನ್ನ ಮನುಷ್ಯನಂತೆ ಕಂಡು ವರ್ತಿಸಿದವರು, ನೀವು ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದೀರಾ, ನನಗೆ ಇದು ದುಃಖವನ್ನ ನೀಡಿದೆ, ನೀವು ಹೆಚ್ಚು ಕಾಲ ಬಾಳಬೇಕೆಂಬುದೇ ನನ್ನ ಆಸೆ, ನಾನಂತೂ ಹೆಚ್ಚು ಕಾಲ ಬಾಳೋದಿಲ್ಲ. ಈ ರೀತಿಯಾಗಿ ಮಾಸ್ಕೋದಲ್ಲಿ ನಡೆದಂತಹ ಬೀಳ್ಕೊಡುಗೆ ಸಮಾರಂಭದಲ್ಲಿ ರಷ್ಯಾದ ಅಧ್ಯಕ್ಷ ಹೇಳಿದ ಮಾತಾಗಿದೆ. ಅಷ್ಟೇ ಅಲ್ಲ, ಅಶೋಕನು ಕಳಿಂಗ ಯುದ್ಧದ ಅನಂತರ ಶ್ರೇಷ್ಠ ಮನುಷ್ಯನಾದಂತೆ ನೀವು ಆಗುವಿರಿ ಎಂದು ತಮ್ಮ ಪ್ರಥಮ ಭೇಟಿಯಲ್ಲಿ ರಾಧಾಕೃಷ್ಣನ್ ಹೇಳಿದ ಮಾತುಗಳನ್ನು ಕೂಡ ಸ್ಮರಿಸಿಕೊಳ್ತಾರೆ. ಪ್ರತಿಯೊಂದು ಧರ್ಮದ ಅಂತಿಮ ಸತ್ಯ ಒಂದೇ. ಪ್ರತಿ ಧರ್ಮವೂ ಅದರ ಶ್ರೇಷ್ಠ ಗುಣವನ್ನ ತೋರುತ್ತೆ. ಅದನ್ನ ಅಳವಡಿಸಿಕೊಂಡಾಗ ಯಾವುದೇ ಧರ್ಮದ ಅಸಾಮಾನ್ಯತೆಯ ಅರಿವಾಗುವುದು ಎಂಬ ವಿಷಯವನ್ನ ಅವರು ಎಲ್ಲ ಧರ್ಮಗಳ ಆಳವಾದ ಅಧ್ಯಯನದಿಂದ ಸಾಧಿಸಿ ತೋರಿಸಿದ್ರು. ರಾಧಾಕೃಷ್ಣನ್ ತಮ್ಮ ವಿದ್ವತ್ತಪದ ಫಲವಾಗಿ ಯುಗದ ಪರಿವರ್ತನಾಶೀಲ ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬರೆನಿಸ್ತಾರೆ.
ರಾಧಾಕೃಷ್ಣನ್ ರವರು ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನ ಗಡಿಯಲ್ಲಿರುವ ತಿರುತ್ತಣಿ ಎಂಬ ಪುಟ್ಟ ಗ್ರಾಮದಲ್ಲಿ ಕ್ರಿಸ್ತಶಕ 1888 ಸೆಪ್ಟೆಂಬರ್ 5ರಂದು ಜನಿಸ್ತಾರೆ. ಇವರ ತಂದೆ ಯಾರಪ್ಪ ಅಂತಂದ್ರೆ ವೀರಸ್ವಾಮಿ, ತಾಯಿ ಸೀತಮ್ಮ. ಅವರ ಮುತ್ತಜ್ಜ ವೀರಸ್ವಾಮಿ ಅವರು ಆಂಧ್ರದ ಸರ್ವೇಪಲ್ಲಿಯಿಂದ ತಮಿಳುನಾಡಿನ ತಿರುತ್ತಣಿಗೆ ಬಂದು ನೆಲೆಸ್ತಾರೆ. ಹಾಗೆ ಸರ್ವೆಪಲ್ಲಿ ರಾಧಾಕೃಷ್ಣನ್ ರವರಿಗೆ ವಿವಾಹವಾದ ನಂತರ ಇವರು ಹಲವಾರು ಸಾಧನೆಗಳನ್ನ ಮಾಡ್ತಾರೆ. ಇವರ ಪತ್ನಿಯ ಹೆಸರು ಶಿವಕಾಮು ಅಥವಾ ಪದ್ಮ ಅಂತ ಹೇಳ್ತೀವಿ. ಇವರ ಒಂದು ಸಾಧನೆಯಲ್ಲಿ ಇವರ ಪತ್ನಿ ಪದ್ಮಾರವರು ವಿಶೇಷವಾದಂತಹ ಸಹಕಾರವನ್ನು ನೀಡ್ತಾರೆ. ವೀರಸ್ವಾಮಿ ಅವರಿಗೆ ತಮ್ಮ ಮಗ ಆಂಗ್ಲ ಭಾಷೆಯಲ್ಲಿ ಕಲಿಯೋದಿಕ್ಕೆ ಇಷ್ಟ ಇರಲಿಲ್ಲ. ರಾಧಾಕೃಷ್ಣನ್ ತಂದೆಯವರಿಗೆ ಆಂಗ್ಲ ಭಾಷೆಯಲ್ಲಿ ವಿದ್ಯಾಭ್ಯಾಸವನ್ನ ಪಡ್ಕೊಳ್ಳೋದು ಇಷ್ಟ ಇರಲಿಲ್ಲ. ದೇಶಿ ಭಾಷೆಯಾಗಿದ್ದಂತಹ ಸಂಸ್ಕೃತವನ್ನ ಕಲೀಲಿ ಎಂಬಂತಹ ಆಸೆ ವೀರಸ್ವಾಮಿಯವರದಾಗಿರುತ್ತೆ. ಆದ್ರೆ ಅದು ಕೂಡ ಸಾಧ್ಯ ಆಗಲಿಲ್ಲ. ಅನಂತರ ತಿರುಪತಿಯ ಹರ್ಮನ್ಸ್ ಬರ್ಗ್ ಮಿಷನರಿ ಶಾಲೆಗೆ ಸೇರ್ಕೊಳ್ತಾರೆ. ಅಲ್ಲಿ ಇಂಗ್ಲಿಷ್ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಮನ್ನಣೆ ಇರುತ್ತೆ. ಪ್ರೌಢಶಾಲಾ ಶಿಕ್ಷಣವನ್ನ ಮುಗಿಸಿದ ರಾಧಾಕೃಷ್ಣನ್ ರವರು ವೆಲ್ಲೂರಿನ ವೂರ್ಸ್ ಕಾಲೇಜಿಗೆ BA ಪೂರ್ವದ 2 ವರ್ಷಗಳ ಕಲಾ ಪದವಿಗೆ ಸೇರ್ಕೊಳ್ತಾರೆ. ಮಿಷನರಿ ಶಾಲೆಯ ಶಿಸ್ತಿನ ತರಬೇತಿಯಿಂದ ರಾಧಾಕೃಷ್ಣನ್ ಅವರು ಮನಸ್ಸು ನಿಧಾನವಾಗಿ, ರಾಧಾಕೃಷ್ಣನ್ ಅವರ ಮನಸ್ಸು ನಿಧಾನವಾಗಿ ಓದುವುದರತ್ತ, ಅಧ್ಯಯನದತ್ತ ವಾಲುತ್ತೆ. ರಾಧಾಕೃಷ್ಣನ್ ರವರ ಗ್ರಹಣ ಶಕ್ತಿ ಹೇಗಿತ್ತಪ್ಪ ಅಂತಂದ್ರೆ ಬಹಳ ಚುರುಕಾಗಿತ್ತು. ವಿದ್ಯಾರ್ಥಿ ಜೀವನದ ಗುರಿಯ ಅರಿವು ಕೂಡ ಅವ್ರಿಗಾಗುತ್ತೆ. ಶಿಸ್ತು, ಗಾಂಭೀರ್ಯಗಳನ್ನ ಒಳಗೊಂಡ ಅಧ್ಯಯನವನ್ನ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಪುಸ್ತಕವನ್ನ ತೆಗೆದುಕೊಂಡ್ರೂ ಕೂಡ ಅದನ್ನ ಶಿಸ್ತಿನಿಂದ ತುಂಬಾ ಗಾಂಭೀರ್ಯತೆಯಿಂದ ಓದ್ತಾ ಇರ್ತಾರೆ. ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡು ಅಂದಿನ ಮದ್ರಾಸಿನ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ BA ಪದವಿಗೆ ಸೇರ್ಕೊಳ್ತಾರೆ. ನಂತರ ತತ್ವಶಾಸ್ತ್ರದ ಉತ್ತಮ ವಿದ್ಯಾರ್ಥಿ ಅಂತ ಅನ್ಸ್ಕೊಂಡು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗ್ತಾರೆ. ಹಾಗೆ ಮನೆಯ ಜವಾಬ್ದಾರಿಯನ್ನ ಹೊತ್ತ ಇವರು ಕಿರಿಯ ಸಹಪಾಠಿಗಳಿಗೆ ಮನೆಯ ಪಾಠವನ್ನು ಕೂಡ ಹೇಳಿ ಹಣವನ್ನ ಗಳಿಸ್ತಾ ಇರ್ತಾರೆ. ನೋಡಿ ಪ್ರಿಯ ವೀಕ್ಷಕರೇ, ತಾವು ಓದ್ತಾ ಇದ್ದಂತಹ ಸಂದರ್ಭದಲ್ಲೇ ಟ್ಯೂಷನ್ಸ್ ಅಂತ ಏನ್ ಹೇಳ್ತೀವಿ, ಮನೆಯ ಪಾಠ ಅಂತ ಏನ್ ಹೇಳ್ತೀವಿ, ಅದನ್ನ ಸಹಪಾಠಿಗಳಿಗೆ ಮಾಡಿ ಹಣವನ್ನು ಕೂಡ ಗಳಿಸ್ಕೊಳ್ತಾ ಇರ್ತಾರೆ. ಆರ್ಥಿಕ ಪರಿಸ್ಥಿತಿ ತಮ್ಮ ಸಾಧನೆಯಲ್ಲಿ ನಿವಾರಿಸಲಾಗದ ತೊಡಕೆಂದು ಯಾವತ್ತೂ ಕೂಡ ರಾಧಾಕೃಷ್ಣನ್ ರವರು ಭಾವಿಸಿರಲಿಲ್ಲ.
ಬಡತನದ ಬೇಗೆಯಲ್ಲೇ ತಮ್ಮ ಆಸಕ್ತಿಯ ವಿಷಯವಾದಂತಹ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನ ಪಡ್ಕೊಳ್ತಾರೆ ನಮ್ಮ ನೆಚ್ಚಿನ ರಾಧಾಕೃಷ್ಣನ್ರವರು. ಇನ್ನು ರಾಧಾಕೃಷ್ಣನ್ ಅವರ ಶಿಕ್ಷಣ ಇಲಾಖೆಯ ಉಪಸಹಾಯಕ ಇನ್ಸ್ಪೆಕ್ಟರ್ ಆಗಿಯೂ ಕೂಡ ಮದ್ರಾಸಿನಲ್ಲಿ ಮೊದಲ ಸೇವೆಯನ್ನ ಆರಂಭಿಸ್ತಾರೆ. ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿದ ನಂತರ ರಾಧಾಕೃಷ್ಣನ್ ರವರು ಶಿಕ್ಷಣ ಇಲಾಖೆಯಲ್ಲಿ ಉಪಸಹಾಯಕ ಇನ್ಸ್ಪೆಕ್ಟರ್ ಆಗಿ, ಅದು ಮದ್ರಾಸಿನಲ್ಲಿ, ಚೆನ್ನೈ, ಈಗಿನ ಚೆನ್ನೈ ಅಂತ ಹೇಳ್ತೀವಿ, ಮೊದಲ ಸೇವೆಯನ್ನ ಆರಂಭಿಸ್ತಾರೆ. ಅನಂತರ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜು, ಸೈಯದ್ಪೇಟೆಯ ಟೀಚರ್ಸ್ ಟ್ರೈನಿಂಗ್ ಕಾಲೇಜು, ಹಾಗೆ ಆಂಧ್ರದ ಅನಂತಪುರ, ಹಾಗೆ ರಾಜಮಂಡ್ರಿಯ ಸರ್ಕಾರಿ ಕಲಾ ಕಾಲೇಜುಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ. ಈ ಅವಧಿನಲ್ಲಿ ಸಂಸ್ಕೃತವನ್ನ ಪಂಡಿತರಿಂದ ಕಲ್ತಿದ್ದಲ್ದೇನೆ ಕಲಾ ಕಾಲೇಜುಗಳಲ್ಲೂ ಕೂಡ ಸೇವೆಯನ್ನ ಸಲ್ಲಿಸಿ ನಂತರ ಗಾಂಧೀಜಿಯವರನ್ನ ಭೇಟಿ ಮಾಡಿ ರಾಷ್ಟ್ರೀಯ ಹೋರಾಟವನ್ನ ಬೆಂಬಲಿಸ್ತಾರೆ. ತಾವೂ ಕೂಡ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನ ಬೆಂಬಲಿಸಿ ಲೇಖನಗಳನ್ನ ಬರೀತಾರೆ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ತತ್ವಶಾಸ್ತ್ರದ ಉಪ ಪ್ರಾಧ್ಯಾಪಕರಾಗಿ ಹಾಗೆ ಕೋಲ್ಕತ್ತಾದಲ್ಲಿ, ಇಂದಿನ ಕಲ್ಕತ್ತಾ, ಈಗ ಕಲ್ಕತ್ತಾ ಅಂತ ಕರಿತೀವಿ, ಪ್ರಾಧ್ಯಾಪಕರಾಗಿ ಸಲ್ಲಿಸಿದಂತಹ ಸೇವೆ ನಿಜಕ್ಕೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಬರೀ ಇಷ್ಟೇ ಅಲ್ಲ, ಆಂಧ್ರ, ದೆಹಲಿ, ಬನಾರಸ್ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಕುಲಪತಿಯಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಅವುಗಳ ಅಭಿವೃದ್ಧಿಗೆ ಹೆಚ್ಚು ಶ್ರಮಿಸ್ತಾರೆ. ಹಾಗೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲೂ ಕೂಡ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ರಾಧಾಕೃಷ್ಣನ್ರವರ ಬೋಧನಾ ಶೈಲಿ, ನಿರರ್ಗಳತೆ, ವಿಷಯದ ಮೇಲಿನ ಪ್ರಭುತ್ವ ವಿದ್ಯಾರ್ಥಿಗಳನ್ನ ಬಹು ಬೇಗ ಆಕರ್ಷಿಸುತ್ತೆ. ತಮ್ಮ ಪ್ರಾಧ್ಯಾಪಕತ್ವವನ್ನ ಯಾವಾಗ್ಲಂದ್ರೆ ಆವಾಗ ಕಳಚಿ ಏರು ಜೌವನದ ಯುವಕರಂತೆ ಹಾಸ್ಯ ವಿನೋದಗಳಲ್ಲಿ ತೊಡಗ್ತಾ ಇರ್ತಾರೆ. ಶಿಕ್ಷಕನೊಬ್ಬನ ಗೌರವವು ಬೋಧನೆಯಿಂದಲೇ ವೃದ್ಧಿಸುತ್ತದೆ. ಹಾಗೆ ಜೊತೆಗೆ ವ್ಯಕ್ತಿತ್ವದ ಸೌಜನ್ಯ, ಸ್ನೇಹಶೀಲತೆ ಎಲ್ಲರ ಗಮನವನ್ನು ಕೂಡ ಸೆಳೆಯುತ್ತೆ ಅಂತ ಹೇಳಿರ್ತಾರೆ. ರಾಧಾಕೃಷ್ಣನ್ರವರು ಕೋಲ್ಕತ್ತಾ ವಿಶ್ವವಿದ್ಯಾಲಯದ ತತ್ವಶಾಸ್ತ್ರ ಪ್ರಾಧ್ಯಾಪಕರಾಗಿ ನೇಮಕಗೊಂಡಿರ್ತಾರೆ. ಮೈಸೂರಿನಿಂದ ಹೊರಟಂತಹ ದಿನ ಅವರಿಗೆ ಕೊಟ್ಟಂತಹ ವೈಭವದ ಬೀಳ್ಕೊಡುಗೆ ಯಾವ ಚಕ್ರವರ್ತಿಯೂ ಕೂಡ ದೊರೆತಿರೋದಕ್ಕೆ ಸಾಧ್ಯನೇ ಇಲ್ಲ. ಮೈಸೂರಿನಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿ ನಂತರ ಕೋಲ್ಕತ್ತಾಕ್ಕೆ ಹೋಗ್ತಾ ಇರ್ತಾರೆ. ಆಗ ಮೈಸೂರಿನಲ್ಲಿ ಕೊಟ್ಟಂತಹ ವೈಭವದ ಬೀಳ್ಕೊಡುಗೆ ಇದೆಯಲ್ಲ, ಅದು ಯಾವ ಚಕ್ರವರ್ತಿಗೂ ಕೂಡ ಸಿಕ್ಕಿರೋದಕ್ಕೆ ಸಾಧ್ಯನೇ ಇಲ್ಲ. ಅಂದಿನ ವಾತಾವರಣದಲ್ಲಿದ್ದುದು ವೈಭವಕ್ಕಿಂತ ಹೆಚ್ಚಾಗಿ ಹೃದಯದಿಂದ ನೇರವಾಗಿ ಹೊರಹೊಮ್ಮಿದ ಗುರುಪ್ರೇಮ.
ಯಾವಾಗಲೂ ಅಷ್ಟೇ, ಗುರುಭಕ್ತಿ, ಮಾತೃಭಕ್ತಿ, ಪಿತೃಭಕ್ತಿ ಇದಿಷ್ಟು ಇತ್ತು ಅಂತಂದ್ರೆ ಯಾರು ಬೇಕಾದ್ರೂ ಕೂಡ ಜೀವನದಲ್ಲಿ ಅತ್ಯುತ್ತಮವಾದಂತಹ ಸಾಧನೆಯನ್ನ ಮಾಡ್ತಾರೆ. ಹಾಗೆ ಆ ಮೈಸೂರಿನ ವಿದ್ಯಾರ್ಥಿಗಳೆಲ್ಲರಲ್ಲೂ ಕೂಡ ಭಕ್ತಿ ಪ್ರೇಮದ ಚಿಲುಮೆ ಉಕ್ಕಿ ಬಂದಿರುತ್ತೆ. ರಾಧಾಕೃಷ್ಣನ್ ಅವರನ್ನ ಮಹಾರಾಜ ಕಾಲೇಜಿನಿಂದ ರೈಲು ನಿಲ್ದಾಣಕ್ಕೆ ಕರೆದೊಯ್ಯಬೇಕಾದ್ರೆ ಸಾರೋಟಿಗೆ ಕುದುರೆಯನ್ನ ಕಟ್ಟಲಿಲ್ಲ. ಸ್ವತಃ ವಿದ್ಯಾರ್ಥಿಗಳೇ, ಆ ಕಾಲೇಜಿನ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳೇ ಏನ್ ಮಾಡ್ತಾರೆ, ಆ ಸಾರೋಟನ್ನ ಎಳ್ಕೊಂಡು ಹೋಗ್ತಾರೆ ರೈಲ್ವೆ ನಿಲ್ದಾಣದವರೆಗೂ ಕೂಡ. ರಾಧಾಕೃಷ್ಣನ್ ರವರಾಗಿ ಕಾದಿರಿಸಿದ್ದಂತಹ ಕಂಪಾರ್ಟ್ಮೆಂಟ್ ಅನ್ನ, ಹೊರಗು ದಿಂಬನ್ನ, ಹಾಗೆ ರತ್ನ ಗಂಬಳಿಯನ್ನ ಹಾಸಿ ಮಲಗುವ ಸೀಟನ್ನ, ನೆಲವನ್ನ ಹೂವಿನಿಂದ ಸುಪ್ಪತ್ತಿಗೆಯಂತೆ ಮಾಡಿ ದೈವ ಮಂದಿರವನ್ನ ಭಕ್ತರು ಯಾವ ರೀತಿ ಅಲಂಕರಿಸುವಂತೆ ಮಾಡ್ತಾರೋ ಆ ರೀತಿಯಾಗಿ ಅವರು ಹೋಗುವಂತಹ ರೈಲಿನ ಕಂಪಾರ್ಟ್ಮೆಂಟ್ ಅನ್ನ ಅಲಂಕರಿಸಿರ್ತಾರೆ. ರಾಧಾಕೃಷ್ಣನ್ ಅವರಿಗೆ ಜಯವಾಗಲಿ ಎಂಬಂತಹ ಕೂಗು ರೈಲ್ವೆ ಸ್ಟೇಷನಿನ ಆವರಣದಲ್ಲೆಲ್ಲ ಮೊಳಗ್ತಾ ಇದೆ. ಆ ದಿನ ಭಾವೋದ್ರೇಕದಿಂದ ಅದೆಷ್ಟು ಜನ ಅತ್ರೋ. ವಿದ್ಯಾರ್ಥಿಗಳು ತೋರಿದಂತಹ ವಿಶ್ವಾಸ ಅವರ ಕಣ್ಣಿನಲ್ಲೂ ನೀರು ತರುತ್ತೆ. ವಿದ್ಯಾರ್ಥಿಗಳು ತೋರಿದಂತಹ ಪ್ರೀತಿ ರಾಧಾಕೃಷ್ಣನ್ರವರ ಕಣ್ಣಿನಲ್ಲಿ ನೀರು ಧಾರಾಕಾರವಾಗಿ ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ, ಸ್ವಾತಂತ್ರ್ಯ ಬಂದ ಆರಂಭದಲ್ಲೂ ಪಾಶ್ಚಿಮಾತ್ಯರು ಅಂದ್ರೆ ಬ್ರಿಟಿಷರು ಭಾರತಕ್ಕೆ ಮನ್ನಣೆಯನ್ನ ನೀಡ್ತಾ ಇರಲಿಲ್ಲ. ಭಾರತದ ವಿಷಯದಲ್ಲಿ ಪಾಶ್ಚಾತ್ಯರಿಗಿದ್ದ ಈ ಕಲ್ಪನೆಯನ್ನ ತೊಡೆದು ಹಾಕಿ ಅದರ ಸ್ಥಾನದಲ್ಲಿ ನ್ಯಾಯಸಮ್ಮತವಾದ ಬೇರೊಂದು ಕಲ್ಪನೆಯನ್ನ ಇಡುವುದು ತುಂಬಾನೇ ಅವಶ್ಯಕವಾಗಿರುತ್ತೆ. ಆ ಕೆಲಸವನ್ನ ಸ್ವಲ್ಪ ಮಟ್ಟಿಗಾದರೂ ಕೂಡ ರಾಧಾಕೃಷ್ಣನ್ ಅವರು ಮಾಡ್ತಾರೆ. ಅವರ ಬರವಣಿಗೆಯ ಮೂಲಕ ಪಾಶ್ಚಾತ್ಯರಿಗೆ ಭಾರತೀಯ ಸಂಸ್ಕೃತಿಯ ಪರಿಚಯ ಆಗುತ್ತೆ. ಅಲ್ಲದೆ ಅವರು ಭಾರತದ ಪ್ರತಿನಿಧಿಯಾಗಿ ಇಂಗ್ಲೆಂಡ್, ಅಮೆರಿಕ ಮುಂತಾದ ದೇಶಗಳಿಗೆ ಹೋಗಿ ಭಾಷಣವನ್ನ ಮಾಡ್ತಾರೆ. ಅವರ ಒಂದು ತರ್ಕಬದ್ಧವಾದಂತಹ ವಿಚಾರ ಸರಣಿ ಎಲ್ಲರನ್ನೂ ಕೂಡ ಬೆರಗುಗೊಳಿಸುತ್ತೆ. ಅಮೆರಿಕದವರೇ ಅಬಾಬಾ ಬೆರಗುಗೊಳ್ತಾರೆ. ರಾಧಾಕೃಷ್ಣನ್ರವರ ಭಾಷಣವನ್ನ ಕೇಳಿದ ಅಲ್ಲಿನ ಜನ ಮಂತ್ರಮುಗ್ಧರಾಗಿ ಯಾರ ಪ್ರೇರಣೆಯೂ ಕೂಡ ಇಲ್ಲದೆ ಎದ್ದು ನಿಂತು ಜಯಕಾರ ಮಾಡಿ ಗೌರವವನ್ನ ಸೂಚಿಸ್ತಾರೆ. ರಾಧಾಕೃಷ್ಣನ್ರವರು ಹಿಂದೂ ಧರ್ಮದ ತತ್ವಶಾಸ್ತ್ರ ಮತ್ತು ಸಾಹಿತ್ಯವನ್ನೆಲ್ಲ ಅಧ್ಯಯನ ಮಾಡ್ತಾರೆ. ಯುರೋಪಿಯನ್ ತತ್ವಶಾಸ್ತ್ರ ಮತ್ತು ಸಾಹಿತ್ಯದ ಅಭಿವ್ಯಕ್ತ ವಿಚಾರಗಳಿಂದ ಅವರ ವಿಶ್ವದೃಷ್ಟಿ ಮತ್ತು ತಾತ್ವಿಕ ದೃಷ್ಟಿಕೋನ ಪ್ರಭಾವಿತವಾಗುತ್ತೆ. ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ರಾಧಾಕೃಷ್ಣನ್ರವರ ಮನಸ್ಸನ್ನ ಆಕರ್ಷಿಸುತ್ತೆ.
ರಾಧಾಕೃಷ್ಣನ್ ರವರು ಹಿಂದೂ ಧರ್ಮವು ಒಂದು ವೈಚಾರಿಕ ಜೀವನ ಮಾರ್ಗ ಅಂತ ಹೇಳ್ತಾರೆ. ನೈತಿಕ ಗುಣಾತ್ಮಕ ವಿಷಯಗಳಿಂದ ಕೂಡಿದ್ದು ಮಾನವನ ಆಂತರಿಕ ಜೀವನದ ಬಗ್ಗೆ ಪ್ರಾಮುಖ್ಯತೆ ಉಳ್ಳದ್ದಾಗಿದೆ ಅಂತ ಹೇಳ್ತಾರೆ. ಹಾಗೆ ಹಿಂದೂ ಧರ್ಮವಾಗ್ಲಿ ವೇದಾಂತವಾಗ್ಲಿ ಅಸತ್ಯವನ್ನ ಹೇಳೋದಿಲ್ಲ. ಭಾರತೀಯ ಚಿಂತನೆಗಳು ಯಾವುದೋ ವಿಚಿತ್ರ ಮತ್ತು ನಿಗೂಢ ಪರಿಕಲ್ಪನೆಗಳಾಗಿಲ್ಲ. ಜೀವನದ ನಾಡಿ ಮಿಡಿತಗಳನ್ನ, ಸೂಕ್ಷ್ಮ ಮನಸ್ಸಿನ ಚಿಂತನೆಗಳನ್ನ ತಿಳಿಯಪಡಿಸಲಾಗಿದೆ. ಈ ರೀತಿಯಾಗಿ ಹೇಳ್ತಾ ತುಂಬಾ ಸರಳವಾದ ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ಹಾಗೆ ಶಿಕ್ಷಣದ ಮಹತ್ವವನ್ನು ಕೂಡ, ಶಿಕ್ಷಣದ ಮಹತ್ವದ ಬಗ್ಗೆ ಕೆಲವೊಂದು ಹಿತನುಡಿಗಳನ್ನು ಕೂಡ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಏನೇ ಹೇಳ್ತಾರೆ ರಾಧಾಕೃಷ್ಣನ್ ರವರು ಶಿಕ್ಷಣದ ಬಗ್ಗೆ? ಶಿಕ್ಷಣವು ಜೀವನದ ಅವಿಭಾಜ್ಯ ಅಂಗ. ಅದು ಮಾನವನನ್ನ ಪರಿಪೂರ್ಣ ಹಾಗೂ ಸುಸಂಸ್ಕೃತಿಯತ್ತ ಒಯ್ಯುವ ಸಾಧನ ಮಾರ್ಗ ಅಂತ ಹೇಳ್ತಾರೆ. ಕೆನಡಾ ದೇಶದಲ್ಲಿ ರೇಡಿಯೋ ಒಂದು ಪ್ರಸಾರದ ಭಾಷಣದಲ್ಲಿ ಹೇಳ್ತಾರೆ, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ ಅಂತ ತಮ್ಮ ನಿಲುವನ್ನ ಅಭಿವ್ಯಕ್ತಪಡಿಸ್ತಾರೆ ರಾಧಾಕೃಷ್ಣನ್ ರವರು. ಹಾಗೆ ರಾಧಾಕೃಷ್ಣನ್ ರವರ ಬಹುಮುಖ ಪ್ರತಿಭೆಯನ್ನ ತುಂಬಾ ಹತ್ತಿರದಿಂದ ಬಲ್ಲವರಾಗಿದ್ದಂತಹ ನೆಹರು ಅವರು ಇವರನ್ನ ಮಾಸ್ಕೋದಲ್ಲಿ ಭಾರತದ ರಾಯಭಾರಿಯಾಗಿ ನೇಮಿಸ್ತಾರೆ. ರಷ್ಯಾದ ಅಧ್ಯಕ್ಷರಾಗಿದ್ದಂತಹ ಸ್ಟಾಲಿನ್ ಅವರ ಸ್ನೇಹ ಸೌಹಾರ್ದಗಳ ಭೇಟಿಯ ಫಲಪ್ರದವಾಗಿ ಉಭಯ ದೇಶಗಳ ಬಾಂಧವ್ಯವೂ ಕೂಡ ವೃದ್ಧಿಸುತ್ತೆ. ಇದರಿಂದ ಸಂತಸಗೊಂಡ ನೆಹರು ಅವರು ರಾಧಾಕೃಷ್ಣನ್ ಅವರನ್ನ ಮೆಚ್ಚಿ ಪ್ರಶಂಸಿಸ್ತಾರೆ. ಶಭಾಷ್ ಅಂತ ಶಭಾಷ್ಗಿರಿಯನ್ನು ಕೂಡ ಕೊಡ್ತಾರೆ. ಅನಂತರ ಇವರನ್ನ ಭಾರತದ ಉಪರಾಷ್ಟ್ರಪತಿ ಸ್ಥಾನಕ್ಕೆ ನಾಮಕರಣ ಮಾಡ್ತಾರೆ. ಎರಡು ಬಾರಿ, ಒಂದಲ್ಲ ಎರಡು ಬಾರಿ ಉಪರಾಷ್ಟ್ರಪತಿಗಳ ಸ್ಥಾನಕ್ಕೆ ಉಪರಾಷ್ಟ್ರಪತಿಗಳಾಗಿ ರಾಷ್ಟ್ರಕ್ಕೆ ಅನುಪಮ ಸೇವೆಯನ್ನ ಸಲ್ಲಿಸ್ತಾರೆ. ಈ ಅವಧಿಯಲ್ಲಿ ಹಲವಾರು ರಾಷ್ಟ್ರಗಳಿಗೆ ಭೇಟಿಯನ್ನ ನೀಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಸೌಹಾರ್ದವನ್ನ ಕಾಪಾಡುವಲ್ಲಿ ಯಶಸ್ವಿಯಾಗ್ತಾರೆ. ಇವರ ಪ್ರವಾಸದ ಉದ್ದೇಶ ಭಾರತೀಯ ಜೀವನ, ಸಂಸ್ಕೃತಿ, ಚಿಂತನೆ ಮತ್ತು ಮಾನವ ಧರ್ಮವನ್ನ ಪ್ರಚಾರ ಮಾಡುವುದು ಇವರ ಉದ್ದೇಶ ಆಗಿರುತ್ತೆ. ಹಾಗೆ ಮಾನವ ಧರ್ಮವನ್ನ ಪ್ರಚಾರ ಮಾಡೋದ್ರಿಂದ ವಿಶ್ವದ ಬುದ್ಧಿವಂತರ ಮೆಚ್ಚುಗೆಯನ್ನು ಕೂಡ ಗಳಿಸ್ತಾರೆ. ವಿಶ್ವದ ಎಲ್ಲೆಡೆಗಳಿಂದ ಇವರನ್ನ ಹೊಗಳ್ತಾರೆ, ಶ್ಲಾಘಿಸ್ತಾರೆ. ಇವರನ್ನ ಪದವಿ ಹಾಗೂ ಹುದ್ದೆ ಅನಾಯಾಸವಾಗಿ ಹಂತ ಹಂತವಾಗಿ ಅರಸಿ ಬರ್ತವೆ. ಉಪರಾಷ್ಟ್ರಪತಿಯ ಸೇವೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ ಅನಂತರ ರಾಷ್ಟ್ರಪತಿ ಸ್ಥಾನಕ್ಕೆ ಸರ್ವಾನುಮತದಿಂದ ನಾಮಕರಣ ಮಾಡಲಾಗುತ್ತೆ. ಅವರಿಂದ ಬರುತ್ತಿದ್ದಂತಹ 10,000 ರೂಪಾಯಿಗಳ ವೇತನದಲ್ಲಿ 2,500 ರೂಪಾಯಿಗಳನ್ನ ಮಾತ್ರ ಪಡ್ಕೊಳ್ತಾ ಇರ್ತಾರೆ. ಉಳಿದಂತಹ ಹಣವನ್ನ ಏನ್ ಮಾಡ್ತಾ ಇರ್ತಾರಪ್ಪ ಅಂತಂದ್ರೆ ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಗೆ ವಂತಿಗೆಯಾಗಿ, ದೇಣಿಗೆಯಾಗಿ ನೀಡ್ತಾ ಇರ್ತಾರೆ.
ಇವರ ಸ್ಮರಣೀಯ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನವನ್ನ ನೀಡಿ ಗೌರವಿಸಲಾಗುತ್ತೆ. ಬ್ರಸೆಲ್ಸ್ನ ಫ್ರೀ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನ ಕೊಟ್ಟು ಗೌರವಿಸುತ್ತೆ. ಭಾರತೀಯ ವಿದ್ಯಾಭವನದ ಬ್ರಹ್ಮ ವಿದ್ಯಾಭಾಸ್ಕರ ಬಿರುದಿಗೂ ಕೂಡ ಇವರು ಪಾತ್ರರಾಗ್ತಾರೆ. ಹೀಗೆ ಇವರಿಗೆ ದೇಶ ವಿದೇಶಗಳ ಹಲವಾರು ಗೌರವ ಪದವಿಗಳು ದೊರಕ್ತವೆ. ಭಾರತ ಸರ್ಕಾರ ಸೆಪ್ಟೆಂಬರ್ 5ರಂದು ಡಾಕ್ಟರ್ ರಾಧಾಕೃಷ್ಣನ್ ರವರ ಜನ್ಮದಿನವನ್ನ 1962ರಿಂದ ರಾಷ್ಟ್ರೀಯ ಶಿಕ್ಷಕರ ದಿನ ಅಂತ ಘೋಷಣೆಯನ್ನ ಮಾಡ್ತಾರೆ. ನಂತರ ಪ್ರತಿ ವರ್ಷವೂ ಕೂಡ ಇವರ ಹುಟ್ಟಿದ ದಿನವನ್ನ ಶಿಕ್ಷಕರ ದಿನಾಚರಣೆ ಮಾಡೋದಿಕ್ಕೆ, ಆಚರಿಸೋದಕ್ಕೆ ಸರ್ಕಾರ ನಿರ್ಧರಿಸುತ್ತೆ. ರಾಧಾಕೃಷ್ಣನ್ ರವರ ಬಾಹ್ಯ ರೂಪ, ಎತ್ತರವಾದಂತಹ ನಿಲುವು, ಬಿಸ್ಕೆಟ್ ಬಣ್ಣದ ರೇಷ್ಮೆಯ ನಿಲುವಂಗಿ, ಶುಭ್ರವೂ ನಿರಾಡಂಬರವೂ ಆದಂತಹ ಬಿಳಿಯ ಪಂಚೆ ಮತ್ತೆ ರುಮಾಲು, ಕೋಪಸೂಚಕವಲ್ಲದಂತಹ ಉಬ್ಬು, ಯಾವುದೋ ಸಮಸ್ಯೆಯ ಒಳಹೋಗುವಂತಿರುವ ಕಣ್ಣು ನೋಟ, ಮುಗುಳು ನಗೆಯ ಸುಳಿವು, ಇವು ಭಾರತೀಯರೆಲ್ಲರಿಗೂ ಕೂಡ ಪರಿಚಿತವಾಗಿವೆ. ಪ್ರಪಂಚದ ಫ್ಯಾಷನ್ ಎಷ್ಟೇ ಬದಲಾದರೂ ಕೂಡ ರಾಧಾಕೃಷ್ಣನ್ ತಮ್ಮ ವೇಷಭೂಷಣಗಳನ್ನ ಕೊನೆಯವರೆಗೂ ಕೂಡ ಜತನವಾಗಿ ಜೊತೆನಲ್ಲೇ ಉಳಿಸ್ಕೊಂಡಿರ್ತಾರೆ. ರಾಧಾಕೃಷ್ಣನ್ ರವರು ಧರ್ಮ, ಸಂಸ್ಕೃತಿ, ಶಿಕ್ಷಣ, ತತ್ವಶಾಸ್ತ್ರ, ಮನಃಶಾಸ್ತ್ರ ಮೊದಲಾದ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಹಲವಾರು ಮೌಲ್ಯಯುತ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಅವು ಯಾವ್ಯಾವಪ್ಪ ಅಂತಂದ್ರೆ Indian philosophy, the Hindu view of life, on idealist view of life, East and West in religion, contemporary Indian philosophy, ಇವು ಇವರ ಪ್ರಮುಖ ಕೃತಿಗಳು. ಹಾಗೆ ಶ್ರೀಯುತರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಕೂಡ ಹೌದು. ರಾಷ್ಟ್ರಪತಿ ಹುದ್ದೆಯಿಂದ ನಿವೃತ್ತಿ ಹೊಂದಿದ ನಂತರ ಚೆನ್ನೈಗೆ ಹೋಗಿ ಸೆಟ್ಲ್ ಆಗ್ತಾರೆ. ನಂತರ ಶಿಕ್ಷಕ ಹುದ್ದೆಯಿಂದ ರಾಷ್ಟ್ರಪತಿ ಹುದ್ದೆಯವರೆಗೂ ಕೂಡ ಹಂತ ಹಂತವಾಗಿ ಮೇಲೇರಿದ ಮಹಾನ್ ನಾಯಕ. ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಆದರೆ ಅದೇ ರೀತಿಯಾಗಿ ಇವರು ಕೂಡ ಕ್ರಿಸ್ತ ಶಕ 1975ರಲ್ಲಿ ಇಹಲೋಕವನ್ನ ತ್ಯಜಿಸ್ತಾರೆ. ಇದರಿಂದ ಇಡೀ ನಮ್ಮ ಭಾರತ ದೇಶವೇ ಕಣ್ಣೀರಿನ ಶೋಕದಲ್ಲಿ ಮುಳುಗಿರುತ್ತೆ. ಇವರ ವಿದ್ಯಾರ್ಜನೆಯ ಜೊತೆಗೆ ಅಪಾರ ಲೋಕಾನುಭವ ಮತ್ತು ಜೀವಾನುಭವವನ್ನ ಪಡೆದವರು. ಅಷ್ಟೇ ಅಲ್ಲದೆ ಶ್ರೇಷ್ಠ ಶಿಕ್ಷಣ ತಜ್ಞ, ಮಹಾತತ್ವಜ್ಞಾನಿ ಹಾಗೂ ಮಾನವತಾವಾದಿಯಾಗಿ ಬಹುಮುಖ ಪ್ರತಿಭೆಯಿಂದ ಇಡೀ ಪ್ರಪಂಚಕ್ಕೆ ತಮ್ಮ ಹೆಸರನ್ನ ತೋರಿಸಿದವರು ನಮ್ಮ ರಾಧಾಕೃಷ್ಣನ್ರವರು. ಇದಿಷ್ಟು ರಾಧಾಕೃಷ್ಣನ್ರವರ ಒಂದು ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ವಿ. ಈ ಒಂದು ಮಾಹಿತಿಯನ್ನ ಕೇಳಿದಂತಹ ನಿಮ್ಮ ಎಲ್ಲ ಶಿಕ್ಷಕ ಬಂಧುಗಳಿಗೆ, ಈ ಒಂದು ಮಾಹಿತಿಯನ್ನ ಕೇಳಿದಂತಹ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳಿಗೆ, ಹಾಗೆ ಈ ಒಂದು ವಿಡಿಯೋವನ್ನು ನೋಡುತ್ತಿರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಕೂಡ ನಮಸ್ಕಾರ.